ಆನೆಗಳನ್ನ ಕಾಡಿಂದ ನಾಡಿಗೆ ಹಿಂದಿನ ದಿವಸ ನಮ್ಮ ಅರಮನೆ ಆವರಣಕ್ಕೆ ಬರುವಾಗೆ ನಾವು ಅದನ್ನ ಕಾಲ್ನಡಿಗೆ ನಡ್ಸ್ಕೊ ಬರ್ತಾ ಇದ್ವಿ. ಅಭಿಮನ್ಯು ಅಂದ್ರೆ ನಮಗೆಲ್ಲ ಒಂದು ಕರ್ನಾಟಕ ನಮ್ಮ ಅರಣ್ಯ ಇಲಾಖೆಗೆ ಒಂದು ಆಸ್ತಿ. ನಾವು ಆನೆ ಮೇಲಾರ ಕೂತ್ಕೊಳ್ಳಿ ಅಥವಾ ಆನೆ ಕೆಳಗಡೆನಾರು ನಾವು ನಡ್ಕೊಂಡು ಹೋಗ್ಲಿ, ಅವನಿದಾನೆ ಅಂದ್ರೆ ನಾವು ಗ್ಯಾರಂಟಿ ಸೇಫ್ ಆಗಿ ಕಾಡಿಂದ ಒಳಗಡೆಯಿಂದ ಹೊರಗಡೆಗೆ ಈಚೆಗೆ ಬರಬಲ್ಲೋ ಅನ್ನೋ ಒಂದು ಧೈರ್ಯ. ಬಿಹೇವಿಯರಲ್ಲಿ ಹೆಂಗೆ ಚೇಂಜ್ ಆಗ್ತವೆ ಅಂತ we cannot predict. 5 ನಿಮಿಷದಿಂದ ಇವನ ಜೊತೆಲಿ ಫೋಟೋ ಎಲ್ಲ ತೆಗ್ತಿದ್ದಾರೆ. ಆಲ್ ಆಫ್ ಎ ಸಡನ್ 5 ಮಿನಿಟ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಕೆಲವೇ ಕೆಲವು ಆನೆ ಹುಲಿ ಸೌಂಡ್ಗೆ ಎದುರೋಲ್ಲ. ನಮ್ಮ ಅಭಿಮನ್ಯು, ಅರ್ಜುನ, ಮಹೇಂದ್ರ ತುಂಬ ಒಳ್ಳೆಯದು. ಅಲ್ಲಿ ಕಾಡೊಳಗಡೆ ಮಾತಾಡೋಂಗಿಲ್ಲ ನಾವು. ಏನಿದ್ರು ಸದ್ದು ಅನ್ಬೇಕು ಅಥವಾ ಹೂ ಅನ್ಬೇಕು, ಸೌಂಡ್ ಅಷ್ಟೇ ಮಾಡಬೇಕೇ ಹೊರತು ಹೆಸರಿಡ್ದು ಕೂಗುವಂಗಿಲ್ಲ. 18 ಆನೆಗಳು ಫಸ್ಟ್ ಕ್ಲಾಸಾಗಿ ಮಲಗಿವೆ. ಎಷ್ಟು ಗಂಟೆನಲ್ಲಿ? ಮಧ್ಯಾಹ್ನ 1:30 2 ಗಂಟೆ ಟೈಮ್ನಲ್ಲಿ. ಅದರಲ್ಲಿ ಒಂದು ಮರಿ ಮಾತ್ರ ತರಲೆ, ನಿದ್ದೆ ಮಾಡ್ತಿರ್ಲಿಲ್ಲ ಅದು, ಸುಮ್ಮನೆ ಕಾಲನ್ನ ಒದೆಯೋದು ಮಾಡೋದು. ಸೊ ಆ ಇನ್ಸಿಡೆಂಟ್ಸ್ಗಳೆಲ್ಲ ಮರೀಲಿಕ್ಕಾಗಲ್ಲ. ಇಬ್ಬರೂ ಸ್ವಲ್ಪ ಡ್ರಿಂಕ್ಸ್ ಮಾಡ್ಬಿಟ್ಟು ಏನು ಮಾಡೋರು, ಆನೆ ಪಾದದ ಹತ್ರ ಹೋಗಿ ನನ್ನ ಮಡಗು ಕಾಲನ್ನ ನಾನು ಅಂದ್ಬಿಟ್ಟು ಕೆಳಗಡೆನೆ ಮಲಗ್ಬಿಡೋರು. ಕಾಲನ್ನ ಪಾಪ 3 ಕಾಲಲ್ಲಿ ನಿಂತ್ಕೊಂಡು ಈ ಕಾಲನ್ನ ಎತ್ಕೊಂಡು ಹಿಂಗೆ ನಿಂತ್ಕೊಳ್ಳೋದು ಹೊರತು ಯಾವಾಗಲೂ ಇಟ್ಟಿದ್ದಂತಲ್ಲ. 17 ವರ್ಷದ್ದು 20 ವರ್ಷದ್ದು ಎಲಿಫೆಂಟು 60 ವರ್ಷದ್ದು 70 ವರ್ಷದ ಆನೆನೂ ಕೂಡ ಎತ್ತಾಕಿ ಹೊಡಿತದೆ. ಅಷ್ಟು ಕೆಪಾಸಿಟಿ ಇರ್ತದೆ ಆ ಮಸ್ತ್ ಪೀರಿಯಡಲ್ಲಿ ಮಾತ್ರ.